ಅಲ್ಲ ಕಣ್ರಿ ಗೌಡ್ರೆ, ಈ ವಾರದಿಂದನೂ ಸೊಳಿ ಹೆಂಗೂ ಪರವಾಗಿಲ್ಲ ಅಲ್ವೇ? ಅಂತ ಸೊಳಿ ಆಗ್ತಿಲ್ಲ. ಮೊದಲು ಮೈ ಬಿಡೋಕ್ಕಾಗ್ತಿರ್ಲಿಲ್ಲ, ಇವಾಗ ಆಲೆ ಒಂದ್ರ ಒಟ್ಟು ಬಿಸಿಲು ಜಾಸ್ತಿ ಆಯ್ತು ನೋಡು, ಸೊಳಿ ಕಮ್ಮಿ. ಎಲೆ ಹೂ ಕಣ್ಲ, ಫೆಬ್ರವರಿ ಕೊನ್ ಕೊನ್ಗಾಲೇನ ಸೊಳಿ ಕಮ್ಮಿನೇನ. ಅದೆಂಗ ಗಾದಿ ಹೇಳ್ತಾರಲ್ಲ ದೊಡ್ಡರು, ಈ ಸೊಳಿ ಸಂಕ್ರಾಂತಿಗೆ ಶಂಕು ನೋಟ ಹೋತಂತಿ, ಶಿವರಾತ್ರಿಗೆ ಶಿವ ಶಿವ ಅಂತ ಹೋತಂತಿ. ಹ್ಞೂ, ಇನ್ನು ಶಿವರಾತ್ರಿ ಉಗಾದಿ ಹತ್ರಕ್ಕೆ ಬಂದ್ವು ಇನ್ನೂ ಸೊಳಿ ಇರ್ತೈತೆ. ಒಬ್ಬೆಟ್ನಾಗ ಉಂಬೇಕಾದ್ರೆ ಬೆವ್ರ ನೀರು ಕಿತ್ಕೊಂಡಿರ್ತವೆ. ಹ್ಞೂ, ಉಗಾದಿ ಹಬ್ಬದಾಗಿ ಇನ್ನೇನು ಸೊಳಿ ಹೋದಂಗೇನ. ಹ್ಞೂ ಅಲ್ರಿ ಗೌಡ್ರೆ, ಈ ನಡುವೆ ಸೀನಪ್ಪ ಕೈಗೆ ಸಿಗದಂಗೆ ಓಡಾಡ್ತಾನೆ ನನ್ನ ಮಗ. ಎಲ್ಗ್ ಹೋಗ್ತಾನೆ ಏನ್ ಮಾಡ್ತಾನೆ ಎಂಬುದೇನನ್ನು ಗೊತ್ತೇ ನಿಮಗೆ? ಸೀನಪ್ಪನ್ನ ಎಲ್ಲನ ನೋಡಿರೆ ನೀವು? ಎಲ್ಲ ನಾನು ಕೇಳೋಣ ಅನ್ಕಂಡೆ ಕೈಳೆ ಬೋರಜ್ಜ ನಿನ್ನ, ನನಗೂ ಕೈಗೆ ಸಿಕ್ತಿಲ್ಲ. ಎಲ್ಗ್ ಹೋಗ್ತಾನೋ ಏನ್ ಮಾಡ್ತಾನೋ, ಎಣ್ಣಿಗಾದ್ರೂ ದುಡ್ಡು ಕೇಳಕ್ ಬರೋಣ ಗೌಡ್ರೆ, ಏನೋ ಒಂದಿಟ್ಟು ಕೈ ಬೆಚ್ಚಗೆ ಮಾಡ್ರಿ ಅಂತಾನ ಬರೋಣ ಯಾವಾಗ ನಾನು. ಈ ನಡುವೆ ಬತ್ತನೂ ಇಲ್ಲ, ನಮ್ಮಂತಕ್ಕೂ ಬತ್ತಿಲ್ಲ, ಎತ್ತೋಗಿದ್ದನು. ಹಾ, ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡದನಗೆ ಕೊಡು ನೀ ಅಭಯ. ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡದನಗೆ ಕೊಡು ನೀ ಅಭಯ. ಹೊಕ್ಕು ದ್ರೋಣನ ವ್ಯೂಹವ ಭೇದಿಸಿ ಕಡಿದು ವೈರಿಯ ಶಿರಗಳನ, ರಣದೊಳಗೆ ಕೆಣಕಿದರೆ ಕರುಳುಗಳ ತೆಗೆಯುವೆನು, ರಣದೊಳಗೆ ಕೆಣಕಿದರೆ ಕರುಳುಗಳ ತೆಗೆಯುವೆನು. ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡದನಗೆ ಕೊಡು ನೀ ಅಭಯ. ಘಾತಿಸುತ್ತಲಿ ದೂತರಂಗನ ಭೂತಕ ರಂಗನಿಗೌತಣವ, ರಣದೊಳಗೆ ಕೆಣಕಿದರೆ ಕರುಳುಗಳ ತೆಗೆಯುವೆನು. ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡದನಗೆ ಕೊಡು ನೀ ಅಭಯ. ಪ್ರೀತಿಸುವಂದದಿ ಔತಣವೀಯುವ ಕೊಡುವ ತುಮತಿಯ ವಧಿಸಲು ವೈರಿಯ, ಪ್ರೀತಿಸುವಂದದಿ ಔತಣವೀಯುವೆ ಕೊಡು ಅನುಮತಿಯ ವಧಿಸಲು ವೈರಿಯ. ರಣದೊಳಗೆ ಕೆಣಕಿದರೆ ಕರುಳುಗಳ ತೆಗೆಯುವೆನು, ರಣದೊಳಗೆ ಕೆಣಕಿದರೆ ಕರುಳುಗಳ ತೆಗೆಯುವೆನು. ಬಿಡೈ ಚಿಂತೆಯನ್ನು ಬಿಡೈ ಚಿಂತೆಯನ್ನು ತಡವ ಮಾಡದನಗೆ ಕೊಡು ನೀ ಅಭಯ. ಯಲ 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 ಲೇ ಸೀನಾ, ನಿನಗಂತೂ ಸಾವೇ ಇಲ್ಲ ಬಿಡಲಿ. ಹ್ಞೂ, ನಾನು ಗೌಡ್ರು ಇವಾಗ ತಾನೇ ನೆನಪಿಸ್ಕೊಂಡಿದ್ವಿ ನಿನ್ನ. ಸೀನಪ್ಪ ಹತ್ತೋದ ಕಣ್ಣು ಮರಿ ಆದ್ಬಿಟ್ನಲ್ಲ ಈ ನಡುವೆ ಕಾಮ್ತಿಲ್ಲ ಅಂತಾನ ನನ್ನ ಮಗ ಆಡ್ ಹೇಳ್ಕೊಂಡು ಇಲ್ಲೇ ಬಂದ್ಬಿಟ್ಟಲ್ಲ ನೀನು. ಎಲ್ಗಾರ ಹೋಗಿದ್ದೆ ನೀನು 2-3 ದಿನನ? ಹಾ, ಕಣಿಗೆ ಕಾಮ್ತಿರ್ಲಿಲ್ಲ. ಓಹೋ, ಹಂಗಾರೆ ನೀನು ಗೌಡ್ರು ನನ್ನ ಬಗ್ಗೆ ಮಾತಾಡ್ತಾ ಇದ್ದೀರಾ? ಏ ಗೌಡ್ರೆ, ಎಲ್ಲಿಗೂ ಹೋಗಿರ್ಲಿಲ್ಲ.
ಯಾಕೋ ಇವ್ 2-3 ದಿನ ಒಂಥರ ಸುಸ್ತಾಗೋದು ಗೌಡ್ರೆ. ಹಾಂ, ಅದಕ್ಕೆ ಎಲ್ಗೂ ಹೋಗಿರ್ಲಿಲ್ಲಪ್ಪ, ಮನೆಗೆ ಮನೆಗೆ ಅಂತಿದ್ದೆ. ಎಣ್ಣಿಗೆ ಬೇರೆ ಕಾಸಿರ್ಲಿಲ್ಲ. ನಮ್ಮಮ್ಮ ಹಿಂಗೆ ಕೇಳಿರ್ ಕ್ಯಾಕೋರ್ಸ್ ಮಕ್ಕುಗೆ ಐತೈತೆ ಅಂದು ಉಂಡು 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 ಮನೆಗೆ ಮನೆಗೆ ಅಂತಿದ್ದೆ ಅಷ್ಟೇನ. ಹ್ಞೂ, ಏನ್ ಗೌಡ್ರೆ ಸಮಾಚಾರ? ಹಾಂ, ಏನ್ ನೀವು ನಾನು ಕಾಮ್ಲಿಲ್ಲ ಅಂದ್ರೆ ಮಂತಕ್ ಬರಂಗಿಲ್ಲ, ಕೇಳಂಗಿಲ್ಲ. ಇವ್ ಬೋರಾಜನು ಅಷ್ಟೇ. ಏ ದೊಡ್ಡರಾಗ್ಬಿಟ್ರಿ ಬಿಡಪ್ಪ ನೀವಿಬ್ರು. ನೋವು ಲೇ ಲೇ ಸೀನಾ, ಬಾರ್ಲ ಬಾರ್ಲ, ಇವೆಲ್ಲ ಯಾಕೆ ಮಾತಾಡ್ಚ, ಬಾರ್ಲ ಕುಕ್ಕ ಬಾರ್ಲ. ಯಾಕೋ ಇವ್ 2-3 ದಿನ ಒಂಥರ ಸುಸ್ತು ಗೌಡ್ರೆ. ಹಾಂ, ಕೈ ಕಾಲೆಲ್ಲ ನೋವು, ಎದ್ದೋಡಾಡಕ್ಕಾಗ್ತಿರ್ಲಿಲ್ಲ, ಮನಿಕೆಂಬಿಟ್ಟೆ ಗೌಡ್ರೆ. ಹ್ಞೂ, ಇಲ್ಲಿ ಅದೇ ಕಳ್ಳ, ಈ ಬಿಸಿಲು ನಿಗ್ಗಿ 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 ಉರಿತೈತಲ್ಲ, ಅದೇ ಒಂದ್ರ ಒಟ್ಟು ಸುಸ್ತು ಕಣಲ್ಲ. ಹ್ಞೂ, ಏನು ಹೊರಗೆ ಹೆಜ್ಜೆ ಇಕ್ಕಕ್ಕಾಕೈತೆ, ಅದ್ರ ಮನಕ ಯಾವಾಗ ಹೋಗ, ಆ ಬೆಂಕಿ ಬೆಂಕಿ ಸುಟ್ಟಂಗೆ ಸುಡ್ತೈತೆ ಅಲ್ಲವು. ಏ ಏ ಬೋರಾಜ, ನೀನ್ ಇದೆಯಲ್ಲ ಬಲು ನಾಟಕಾರ ನನ್ನ ಮಗ ನೀನು. ಹಾಂ, ನಿನ್ನೆ ದಿನ ಬಾಡು ಇಟ್ಕೊ ಇಜ್ಜ, ಒಂದು ಮಾತು ಕರೆದಿಜ್ಜ ನನ್ನ ಅಜ್ಜ ಇಂಪಳ್ಳಿ ಯಾವ್ದು ದೇವ್ರು ಕರ್ಕೊಂಬಂದೇವ್ರೆ ಅಂತ ಹೇಳಿ ಕುರಿ ಕಡ್ದವ್ರೆ, ನೀನು ಒಬ್ನೇ ಒಯ್ಜಲ್ಲ ಉಂಬಕ್ಕೆ. ಏಯ್, ನನ್ಗೆ ಯಾವನ ಇದ್ರೆ ಬಿಟ್ಟು ಹೋಗ್ತೀನಿ ಅಜ್ಜ, ನೀನು ನಿನ್ನೂ ಕರ್ಕೊಂಡು ಹೋಗ್ತೀನಿ ತಾನೆ ಒಂದು ಮಾತು. ಲೇ ಸೀನಾ ಬಾರ್ಲ, ಬಾಡೋ ಇಟ್ಟೈತೆ, ಹೋಗಿ ಉಂಡು ಬರೋಣ ಅಂತ ಒಂದು ಮಾತು ಹೇಳಲಿಲ್ವಲ್ಲ ನೀನು. ಎಲ್ಲ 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 ಏ ಇರ್ಲಿ ಇರ್ಲಿ ಬಿಡು. ಲೇ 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 ಸೀನಾ, ಇಂಥ ಅನ್ಯಾಯದ ಮತ್ತೆ ಯಾಕೆ ಆಡ್ಚಲ್ಲ, ಸುಮ್ಕಿರ್ಲ. ನಮ್ಮ ಮನೆಗೇನು ಹೇಳಿರ್ಲಿಲ್ಲ ಕಣ ಅವ್ರು ಬಂದು. ಹಾಂ, ಹಿಂಗೆ ನಾನು ಯಾರ ಪರಿಚಯಸ್ಥರ ಜೊತೆಗೆ ಹೋಗಿದ್ದೆ ಅಷ್ಟೇ, ಸುಮ್ಕಿರು. ನಮ್ಮನೆಗೆ ಹೇಳಿದ್ರೆ, ನಮ್ಮ ನೆಂಟ್ರೇನ ಮಾಡಿದ್ರೆ ನಾನು ನಿನ್ನ ಬಿಟ್ಟು ಹೋಗ್ತಿದ್ನೆ ಅನ್ಲ, ನಿನ್ನೂ ಕರ್ಕೊಂಡು ಹೋಗ್ತಿರ್ಲಿಲ್ವೇ? ಯಾರ್ದ ಮನೆಗೆ ಉಂಬಕ್ಕೆ ಹೋಗಿರೋದಕ್ಕೆ ನಿನ್ನೂ ಕರ್ಕೊಂಡು ಹೋಗಕ್ಕೈತೆ ಅನ್ಲ. ನಾನೇ ಹೋಗಿರೋದು ಅಪ್ಲು, ಇನ್ನು ನೀನು ಕರ್ಕೊಂಡು ಹೋಗ್ಬಿಟ್ರೆ ಗತಿ ಏನಲ್ಲ. ಲೇ ಲೇ ಸೀನಾ, ಹೋಗ್ಲಿ ಬಿಡ್ಲ, ಅವನ ಬೋರಜ್ಜನ್ ಯಾಕೆ ಗೋಳೈಕಂತೆ ಬಿಡು, ಹೋಗ್ಲಿ. ಈಗ ಒಂದು ಕೆಲಸ ಮಾಡು, ಮೊನ್ನೆ ಇನ್ನು ಉಂಡಿದೀವಲ್ವೇ, ಇನ್ನು 4-5 ದಿನ ತಡಿ, ನನಗೆ ಯಾವುದೋ ಒಂದು 5,000 ರೂಪಾಯಿ ದುಡ್ಡು ಬರೋದೈತೆ. ಬಂದಿದ್ದಾದ್ಮೇಲೆ ಈ ನಾವು ಮೂವರು ಡಾಬಾಕ್ ಹೋಗೋಣ. ಡಾಬಾಕ್ ಹೋಗಿ ನಿಮ್ಗೆ ಏನು ಬೇಕು ತಿಂದ್ಬಿಟ್ರಲ್ಲ, ನಂದೇ ಕೊಡ್ತೀನಿ ದುಡ್ಡ. ಹಾಂ, ಯಾವುದೋ ಒಂದು 5,000 ಬರೋದೈತೆ, ಅದು ಬರೋತಕ್ಕ ಕಾಯ್ಬೇಕು, ಇನ್ನು 4-5 ದಿನ ಅಷ್ಟೇ ನೋಡಿ ಬತ್ತೈತಿ. ಹಾಂ, ಕರ್ಕೊಂಡು ಹೋಗ್ತೀನಿ ಕಳೆ ಡಾಬಾಕಿ. ಗೌಡ್ರೆ, ಡಾಬಾದಾಗ ಏನು ಚೆನ್ನಾಗಿರ್ತೈತೆ ಹೇಳ್ರಿ ಗೌಡ್ರೆ. ಹಾಂ, ನಾವು ಹೋದ್ರೆಲ್ಲ ನಾನು ಮಿಲ್ಟ್ರಿ ಹೋಟ್ಲಿಗೆ ಹೋಗ್ಬೇಕು. ಏ ಮಿಲ್ಟ್ರಿ ಹೋಟ್ಲ ಶಿರಾದಾಗ ಎಂತೆಂತ ಮಾಡ್ಯಾವ್ರಿ ಗೌಡ್ರೆ ಮಿಲ್ಟ್ರಿ ಹೋಟ್ಲ. ಹಾಂ, ಉಮ್ತಾ ಇದ್ರೆ ಇನ್ನೊಂದು ಮುದ್ದೆ ಇಕ್ಕಿಸ್ಕೊಂಡು ಉಳ್ಬೇಕು. ಈ ಡಾಬಾದಾಗೆ ಚೆನ್ನಾಗಿರ್ತೈತೆ ಅಲ್ಲೂ, ಆದ್ರೆ ಅಂತ ಏನು ರೊಟ್ಟಿ ಕೊಡ್ತಾರೆ, ಯಾತ ಜೀರಾ ರೈಸ್ ಅಂತ ಕೊಡ್ತಾರೆ, ಎಗ್ ರೈಸ್ ಅಂತ, ನಮ್ಗವೆಲ್ಲ ಹಿಡಿಯಲ್ಲ ಗೌಡ್ರೆ. ಏನು ಅಂದರೆ ಮುದ್ದೆ ಅನ್ನ ಸಾರಾಗಬೇಕು.
ಉಮ್ತಾ ಇರಬೇಕು, ಸೆಕೆ ನೀರು ಕಿತ್ಕೊಂತಿರ್ಬೇಕು, ಒರೆಸ್ಕೊಂಡು ಒರೆಸ್ಕೊಂಡು ಉಣ್ಬೇಕು. ಬಿಸಿ ಬಿಸಿ ರಾಗಿ ಮುದ್ದೆ ಉಮ್ತಾ ಇದ್ರೆ ನನಗೆ ಈಗಲೇ ಬಾಯಿ ನೀರು ಬಂದಂಗೆ ಹಾಕ, ಬಾಯೆಲ್ಲ ಕೆಟ್ಟಂಗೆ ಐತ್ ಗೌಡ್ರೆ. ಅದಕ್ಕೆ ಹಿಂಗೆ ಅನ್ಸೋದು. ಏನಂದ್ರೆ ವಾರಕ್ಕೊಂದು ಎರಡು ಸಲ ಉಮ್ಲಿಲ್ಲ ಅಂದ್ರೆ ಬಂಡೆ ಸಮಾಧಾನ ಇಲ್ಲ ನಮಗೆ. ಸರಿ ಸರಿ, ಆತೇಳ, ಎಲ್ಲ ಒಂತಕ್ಕೆ ಹೋದ್ರಾತು. ಈಗೇನು ಮಿಲ್ಟ್ರಿ ಹೋಟ್ಲಿಗೆ ಹೋದ್ರಾತು, ಸುಮ್ಕಿರು. ಲೇ ಸೀನಾ, ಇದ್ಯಾಕಲ್ಲ ಒಂದು ಶಂಕ್ರ ಈ ಕಡೆಗೆ ಬರ್ತಾ ಇದ್ದಾನೆ? ಹಾಂ, ಸುಮ್ಕಿರಿ, ಡಾಬಾ ಪಾಬಾ ಮಿಲ್ಟ್ರಿ ಹೋಟ್ಲು ಅಂತ ಮಾತಾಡ್ಬೇಡ್ರಿ. ನೋಡ, ಒಂದು ಶಂಕ್ರ ಬರ್ತಾ ಇದ್ದಾನೆ ಈ ಕಡೆಗೆ. ಇದ್ಯಾಕಲ್ಲ ಶಂಕರ, ಮಕ ಎಲ್ಲ ಇಳೆ ಬಿಟ್ಕೊಂಡು ಒಳ್ಳೆ ಸಪ್ಪಗ್ ಬಂದಿದ್ಯಾ? ಏನಾತು ನಿನ್ಗೆ? ಶಂಕರ, ಏ ಶಂಕರ, ಏನಾತು ನಿನ್ಗೆ? ಗಲ್ಲದ ಮೇಲೆ ಕೈಯನ್ನು ಇಡುತ್ತಾ ಶಂಕರನ ಯೋಚಿಸಿದ, ಎಲ್ಲ ಬಲ್ಲವನು ಏನರಿಯವನದಂತೆ, ಎಲ್ಲ ಬಲ್ಲವನು ಏನರಿಯವನದಂತೆ ಸುಮ್ಮನೆ ತಾನಿಂತ ಶಂಕರ, ಸುಮ್ಮನೆ ತಾನಿಂತ. ಗಲ್ಲದ ಮೇಲೆ ಕೈಯನ್ನು ಇಡುತ್ತಾ ಶಂಕರ ಯೋಚಿಸಿದ. ಏ ಶಂಕರ, ಯಾಕಲ್ಲ ಜಾಲಿ ಮಾಡ್ಬೇಕು ಜೀವನದಾಗೆ, ಹಿಂಗ್ ಮಕ ಇಳೆ ಬಿಟ್ಕೊಂಡ್ ಬರ್ಬ್ಯಾಡ್ದು. ಏನಾಯ್ತು ಹೇಳಲಿ? ಲೇ ಸೀನಾ, ನೀನೇ ಅದೃಷ್ಟವಂತ ಕಣಲಿ, ನೀನೇ ಅದೃಷ್ಟವಂತ. ಲೇ ಲೇ ಶಂಕರ, ಯಾಕಲ್ಲ ಹಿಂಗ್ ಮಾತಾಡ್ತಾ? ಅಲ್ಲ, ನೀನು ಹೇಳ್ತಿರೋದು ಒಂದು ರವಟ್ ಸರಿನೇ ಐತಿ, ನಾನೇ ಅದೃಷ್ಟವಂತ. ಯಾಕಂದ್ರೆ ಅಂತ ಏನು ಇಲ್ಲ, ನಾನೇ ಅದೃಷ್ಟವಂತ. ಹ್ಞೂ, ಅದು ಸರಿ. ಈಗ ಸುತ್ತಿ ಬಳಸಿ ಮಾತಾಡೋದು ಬೇಡ, ನೇರವಾಗಿ ವಿಚಾರಕ್ಕೆ ಬಾ. ಏನಾಗೈತೆ? What is your problem? Please explain me. ಲೇ ಸೀನಾ, ಹುಟ್ಟಿರೆ ನಿನ್ನಂಗೆ ಒಬ್ಬ ಮಗ ಹುಟ್ಬೇಕು ಕಣಲೆ. ಇಬ್ರು ಮೂವರು ಗಂಡು ಮಕ್ಳು ಹುಟ್ಬಿಟ್ರೆ ಅವ್ರದ್ದು ನರ್ಕ ಕಣಲೆ. ಮದುವೆ ಆದ್ಮೇಲಂತೂ ಅವ್ರ ಜೀವನ ನರ್ಕ ಆಗ್ಬಿಡ್ತೈತಿ. ಹ್ಞೂ, ಇಗಳಲ್ಲಿ ಎದ್ದೆ ಅಂದ್ರೆ ನನ್ನ ಹೆಂಡ್ತಿಗೂ ನಮ್ಮ ಅಣ್ಣನ ಹೆಂಡ್ತಿಗೂ ಈಗಳ ದಿನಾ ಜಗಳ ಕಣಲ್ಲ. ಯಾ ನನ್ನ ಮಗನ ಕೈಲಿ ಹಾಕೈತಲ್ಲ ನೋಡಕ್ಕೆ. ಹಾಂ, ರೋಸ್ ಹೋಗ್ಬಿಟ್ಟಿದ್ದೀನಿ ಕಣ ನಾನಂತೂ. ಥೋ, ಇಬ್ರು ಒಂದಿನ ಕಿತ್ತಾಡ್ದಂಗೆ ಕಿತ್ತಾಡ್ತಾರೆ ಕಣ್ಲ. ಹಾಂ, ಈ ಒಂದು ಹೆಚ್ಚಾಗಿ ಮಾಡಿದ್ರೆ ಆಯಮ್ ಜಗಳ ಆಡ್ತಾಳೆ, ಒಂದು ಕಮ್ಮಿ ಮಾಡಿದ್ರೆ ಈ ಎಮ್ ಜಗಳ ಆಡ್ತಾಳೆ. ನನಗಂತೂ ನೋಡಿ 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 ಸಾಕಾಗಿ ಹೋಗ್ಬಿಟ್ಟೈತಿ. ಇವಾಗಂತೂ ನನ್ನ ಹೆಂಡ್ತಿ ಬಂದು, ಇಲ್ಲ ನಾನು ಬೇರೆ ಹೋಗ್ಬೇಕು, ನಾನು ಬೇರೆ ಹೋಗ್ಬೇಕು, ಇಲ್ಲಾಂದ್ರೆ ನಮ್ಮ ಅಪ್ಪಯ್ಯನ ಮನೆಗೆ ಹೋಗ್ತೀನಿ ಅಂತ ಕುಂತ್ಬಿಟ್ಟವಳೆ. ಏನ್ಲ ಮಾಡತ್ ಸೀನ ಹಿಂಗಾದ್ರೆ? ಗೌಡ್ರೆ, ನನಗಂತೂ ತಲೆ ಕೆಟ್ಟು ಮೆಟ್ಟಿಡ್ದು ಬಿಟ್ಟೈತೆ ಗೌಡ್ರೆ. ಏನು ಮಾಡ್ಬೇಕು ಹೇಳ್ರಿ ಗೌಡ್ರೆ? ಓಹೋ, ಮ್ಯಾಟ್ರು ಸ್ವಲ್ಪ ಸೀರಿಯಸ್ ಆಗೈತೆ.
ಶಂಕರ, ನೀನ್ ತಲೆ ಕೆಡಿಸ್ಕೋಬೇಡ. ಏನಾಗ್ಬೇಕು ಅಂತ ನಿನ್ನ ಹಣೆಯಲ್ಲಿ ಬರ್ದೈತೋ ಅದು ಆಗ್ತೈತೆ. ನೀನ್ ತಲೆ ಕೆಡಿಸ್ಕೋಬೇಡ. ನಾನಿದ್ದೀನಿ, ನಮ್ಮ ಗೌಡ್ರು ಇದ್ದಾರೆ, ಬಿಡಲ್ಲ. ನೀನ್ ಯಾಕೆ ತಲೆ ಕೆಡಿಸ್ಕೊಂಚ? ಇದೆಲ್ಲರ ಮನೆಗೂ ಇದ್ದಿದ್ದೆ, ನೀನ್ ತಲೆ ಕೆಡಿಸ್ಕೊ. ಅದೆಂಗ ಹೇಳ್ತೀರಲ್ಲ, ಹುಟ್ತಾ ಅಣ್ಣ ತಮ್ಮದಿರು, ಬೆಳೀತಾ ಬೆಳೀತಾ ದಾಯಾದಿಗಳು ಅಂತನ. ಅವೆಲ್ಲ ಇರ್ತಾವ, ತಲೆ ಕೆಡಿಸ್ಕೋಬೇಡ, ಸುಮ್ಕಿರು.
ಹಂಗಲ್ ಕಳ್ಳ ಸೀನಾ, ಗೌಡ್ರು ನೀನು ಒಂಚೂರು ಬಂದು ಅದು ಭಾಗ ಮಾಡಿಕೊಟ್ರೆ ಚೆನ್ನಾಗಿರ್ತೈತೆ ಕಣ ನನಗೆ. ನನಗೂ ಇರಕ್ಕಾಗ್ತಿಲ್ಲ ಕಳ್ಳೆ ನಮ್ಮ ಅಣ್ಣನ ಜೊತೆಗೆ. ಎಲ್ಲ ಯಾವನ ಕೈಲ ಇರಕ್ಕಾಕೈತೆ? ಎದ್ದಾಗಿಂದು ಬೈಯಾಗತ್ತಕ ಬಿಸ್ಲಾಗ ದುಡಿದು ಬಂದು ಮಂತ ಒಂದ್ ಕ್ಷಣ ನೆಮ್ಮದಿ ಕುಕಮನ ಅಂದ್ರೂ ನೆಮ್ಮದಿ ಸಿಕ್ತಿಲ್ವಲೇ. ಹಾಂ, ಮಂತಕ್ ಬಂದ ತಕ್ಷಣ ಇವರಿಬ್ರು ಜಗಳಾಡ್ತಿದ್ರೆ ಯಾವನ ಕೈಲ ನೆಮ್ಮದಿಗೆ ಇರಕ್ಕಾಕೈತೆ? ಹಾಂ, ನನಗೆ ಬೇಡ ಕಣಪ್ಪ, ಅವ್ರ ಜೊತೆಗಿರೋದು ಬೇಡ. ಅವ್ರ ಪಾಡ್ಗೆ ಅವ್ರು ನೆಮ್ಮದಿಗಿರ್ಲಿ, ನಮ್ಮ ಪಾಡಿಗೆ ನಾವು ಒಂದು ಕಡೆ ಕಿದ್ದು ಬಿಡ್ತೀವಿ. ಗೌಡ್ರೆ, ನೀವೇ ಬಂದು ಒಂದೀಟ ಭಾಗ ಮಾಡ್ಕೊಡ್ರಿ ಗೌಡ್ರೆ.
ಲೇ ಲೇ, ಭಾಗ ಮಾಡೋದು ಅಂದ್ರೆ ಏನ್ ಸುಲಭದ ಮಾತೆ ಅನ್ಲ? ಕುಕಂಡ್ ಮಾತಾಡ್ರಲ್ಲ ಅಣ್ಣ ತಮ್ಮದಿರಿಬ್ರು ನೀವೇನಾ? ಹಾ, ಇಬ್ರು ಕುಕಂಡ್ ಮಾತಾಡಿ ಒಂದ್ ನಿರ್ಧಾರಕ್ಕೆ ಬರ್ರಿ. ನಾವು ಮೂರನೇರ್ ಬಂದ್ರು ಚೆನ್ನಾಗಿರಲ್ಲ ಕಂಡ ನಿಮ್ಮ ಸಂಸಾರದ ವಿಚಾರಕ್ಕೆ.
ಅಯ್ಯೋ ಗೌಡ್ರೆ, ಮಾತಾಡಿದ್ದಾಯೈತೆ, ಕತೆ ಆಡಿದ್ದಾಯೈತೆ, ಎಲ್ಲ ಆಗೋಗ್ಬಿಟ್ಟೈತೆ ಗೌಡ್ರೆ. ಇದೆಲ್ಲ ಅದನ್ನ ಮೀರಿ ಹೋಗ್ಬಿಟ್ಟೈತೆ ಅಲ್ಲೇನ. ಹ್ಞೂ, ನನ್ನ ಮಾತು ಅವ್ನು ಕೇಳ್ತಿಲ್ಲ, ಅವ್ನ ಹೆಂಡ್ತಿ ಕೇಳ್ತಿಲ್ಲ, ಆಯಮ್ಮ ಮಾತಾಡೋದು ನಮ್ಮ ಮನೆಯವ್ರು ಕೇಳ್ತಿಲ್ಲ. ಈಗ ಮಾತಿಗೆ ನಿಂತ್ರು ಅಂದ್ರೆ ಜಗಳಕ್ಕೆ ಬೀಳ್ತಾರೆ. ಈ ಕೋಳಿ ಜಗಳ, ಈಗ ಹೆಂಗ್ ಹುಂಜುಗಳು ಜಗಳ ಆಡ್ತಾವ ಹಂಗೆ ಜಗಳ ಆಡಿ ಬಿಡ್ತಾರೆ. ಅದಕ್ಕೆ ನನಗೂ ನೋಡಿ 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 ತಲೆಲ್ಲ ತಿಕ್ಲಿಡ್ದಂಗೆ ಆಗ್ಬಿಟ್ಟೈತೆ ಗೌಡ್ರೆ. ಮಂತಕ್ಕೆ ಹೋಗೋದೇ ಬೇಡ ಅನ್ನಿಸ್ಬಿಟ್ಟೈತೆ ತಲೆ ನನಗೆ. ಹ್ಞೂ, ಅದಕ್ಕೆ ನೀವೇ ಏನಾದರೂ ಮಾಡಿ ಬಂದು ಒಂದಿಟ್ಟು ಮಾತುಕತೆ ಮಾಡಿಕೊಟ್ರೆ ನಮ್ಗೆ ಅಷ್ಟೇ ಉಪಕಾರ.
ಲೇ ಲೇ ಶಂಕರ, ಬೇರೆ ಹೋಗೋದು ಭಾಗವಾಗೋದು ಅಂತಂದ್ರೆ ಏನ್ ಸುಲಭದ ಮಾತೇನ್ಲ? ಗೌಡ್ರು ಹೇಳಿಲ್ವೇ, ಮೊದಲು ನೀನು ನಿಮ್ಮ ಅಣ್ಣಯ್ಯ, ನಿನ್ನ ಹೆಂಡ್ತಿ ನಿಮ್ಮ ಅಣ್ಣಯ್ಯನ ಹೆಂಡ್ತಿ ಕೂಕೊಂಡು ಮಾತಾಡ್ರಿ. ಹಾಂ, ಏನ ಇನ್ನೂ ಒಂದು ಹೊಸ ದಿನ ನಾವು ಜೊತೆಗಿರೋನ್ ಕಳ್ಳ. ನನ್ನ ಮಗನು ಸಣ್ಣನು, ಹಾಂ, ನಿನ್ನ ಹೆಣ್ಮಕ್ಳಿಗೂ ಇನ್ನು ಮದುವೆ ಮಾಡಬೇಕು, ಕೂಕೊಂಡು ಮಾತಾಡೋಣಲ್ಲ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಮಾತೆತ್ತಿರ್ ನಾವು ಬೇರೆ ಹೋಗ್ಬೇಕು, ಮಾತೆತ್ತಿರ್ ಬೇರೆ ಹೋಗ್ಬೇಕು ಅಂದ್ರೆ ಬೇರೆ ಹೋಗಿ ಏನು ಮಣ್ಣು ತಿಂತೀರೇನ್ರಲ್ಲ? ಇಬ್ರು ಇರ್ಬೇಕು ಎಲ್ಲಲ್ಲ. ಈಗ ಬೇರೆ ಹೋದ್ರೆ ಒಂದೇ ಒಂದು ಮನೆ ಐತೆ, ಏನು ಮಾಡ್ತೀರಲ್ಲ ನೀವು? ಹಾಂ, ಹೇಳೋ ಶಂಕರ, ಏನು ಮಾಡ್ತೀರಾ? ಏನು ಗುಡ್ಲೆ ಇರ್ಚೆ ನೀನು, ಇಲ್ಲ ಮನೆ ಮಧ್ಯಕ್ಕೆ ಒಂದು ಗೋಡೆ ಇಕ್ಚೆ, ಏನು ಮಾಡ್ತೀರಾ ಹೇಳು.
ತೋ ಸುಮ್ಕಿರ್ಲಾ ಸೀನಾ ಅತ್ತ, ನೀನು ಹೇಳ್ದಂಗೆ ಸುಲಭ ಇಲ್ಲ ಕಳ್ಳ, ನಮ್ಮ ಮನೆಗೆ ಇರಕ್ಕಾಗಲ್ಲ ಕಳ್ಳ. ನನ್ನ ಹೆಂಡ್ತಿ ಅಂತೂ ಈಗ ನೋಡು, ಬ್ಯಾರೆ ಹೋದ್ರೆ ನಿನ್ ಜೊತೆಗೆ ಇರ್ತೀನಿ, ಇಲ್ಲಾಂದ್ರೆ ನಮ್ಮ ಮನೆ ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂತ ಕುಂತ್ಬಿಟ್ಟವಳೆ. ನೀನು ಹೇಳ್ದಷ್ಟು ಸುಲಭ ಇಲ್ಲ ಕಳ್ಳ ನಮ್ಮ ಮನೆಗಲೇ ಪರಿಸ್ಥಿತಿ.
ಗೌಡ್ರೆ, ಇವರು ಫಿಕ್ಸ್ ಆಗ್ಬಿಟ್ಟವ್ರು ಆಲೇನ. ನಾವು ಬೇರೆ ಹೋಗ್ಬೇಕು, ಬೇರೆ ಮನೆ ಮಾಡಬೇಕು ಅಂತ ಫಿಕ್ಸ್ ಆಗ್ಬಿಟ್ಟವ್ರೆ. ನಾನು ಏನು ಮಾತಾಡಕ್ ಹೋಗಲ್ಲ. ನೀವೇನು ನಿರ್ಧಾರ ತಗೊಂತೀರೋ ಅದಕ್ಕೆ ಬದ್ಧವಾಗಿರ್ತೀನಿ ನಾನು ಅಷ್ಟೇ, ಉಸಿರು ಬಿಡಲ್ಲ. ಏನು ಹೇಳ್ತೀರಾ ಹೇಳ್ರಿ.
ಅಲ್ಲ ಕಳ್ಳ ಶಂಕರ, ಇನ್ನೊಂದ್ತಿರಿ ಯೋಚನೆ ಮಾಡ್ಬೇಕಾಯ್ತು ಕಣೋ. ಹಾ, ಬ್ಯಾರೆ ಹೋದ್ಮೇಲೆ ಮುಗೀತು ಕಳ್ಳ ಜೀವನ, ಬ್ಯಾರೆ ಹೋದ್ಮೇಲೆ ಮುಗೀತು. ತಿರ್ಗಾ ಒಂದಾಗಿ ಬದುಕ್ತೀವಿ ಅಂತಂದ್ರು ಆಗಲ್ಲ ಕಣೋ. ನಿನ್ನ ಪಾಡ್ ನಿಂದಾಕೈತೆ, ಅವನ ಪಾಡ್ ಅವಂದಾಕೈತೆ. ಒಂದ್ಸಲ ಯೋಚನೆ ಮಾಡ್ರಿ. ನನಗೇನೋ ಬರ್ತೀನಿ, ನಾನು ಬಂದು ನಿಮ್ಮ ಇಬ್ರಿಗೂ ಏನೇನೈತೆ ಅದನ್ನ ಸಮಾರ್ದಕ್ಕೆ ಮಾಡ್ಕೊಂಡು ಕೊಡ್ತೀನಿ. ಮಧ್ಯದಾಗ ಕುತ್ಕೊಂಡು ಒಂದೆರಡು ಮಾತಾಡ್ತೀನಿ. ನಾನು ಬರ್ತೀನಿ, ಸೀನಪ್ಪನು ಬರ್ತಾನೆ. ಹಾಂ, ಯೋಚನೆ ಮಾಡ್ರಿ, ಯೋಚನೆ ಮಾಡಿ ಆಮೇಲೆ ತಿರ್ಗಿ ಇನ್ನೊಂದು ತಿರ್ಗಿ ಬಂದು ಹೇಳು. ಹಾಂ, ಹಂಗೂ ಇಲ್ಲ ನಾವು ಹೋಗ್ಲೇಬೇಕು ಅಂತಂದ್ರೆ ನಾಳೆ ಕುತ್ಕೊಂಡು ಭಾಗ ಮಾಡೋಣ. ಸರಿ ಗೌಡ್ರೆ, ಆತು. ಲೇ ಸೀನಪ್ಪ, ನಾಳಿಕೆ ಆ ಗೌಡ್ರ ಜೊತೆಗೆ ನೀನು ಬಾರಲೇ.
ಸರಿ ಆಯ್ತು, ಹೇಳಿ ಬರ್ತೀನಿ ನಡಿ.